ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮನೋಜ್ ಮಲಗಿದವನು ಎದ್ಕೊಂಡು ನನಗೆ ಇವತ್ತು ನಿದ್ರೆನೇ ಬ ಬಂದಿಲ್ಲ, ಮೈಯೆಲ್ಲ ನೋವು ಅಂತ ಹೇಳ್ತಿರುವಾಗ ಅಲ್ಲಿಗೆ ಸೂರ್ಯ ಬರ್ತಾನೆ. ಆಗ ರಂಗನಾಥ್ ಕೇಳ್ತಾರೆ, ಯಾಕೋ ಮನೋಜ ಏನಾಯಿತು ಅಂತ ಕೇಳಿದಾಗ, ಏನು ಅಂತ ಕೇಳ್ತಿದ್ದೀರಲ್ಲಪ್ಪ, ನಾನಿವತ್ತು ನೆಲದ ಮೇಲೆ ಮಲ್ಕೊಂಡೆ ತಾನೇ, ಅದಕ್ಕೆ ನನಗೆ ನಿದ್ದೆನೇ ಬಂದಿಲ್ಲ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಒಂದು ವಾರ ಒಂದು ವಾರ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ ತಾನೇ ಅಂತ ಹೇಳ್ತಾನೆ. ಆಗ ಸೂರ್ಯ ಬರ್ತಾನೆ. ಸೂರ್ಯ ಹೇಳ್ತಾನೆ, ಲೋ ಪಂಗ್ ಪೆಂಗ್ಯ, ಚೆನ್ನಾಗಿ ನಿದ್ರೆ ಬರಬೇಕು ಅಂದರೆ ಮೈ ಬಗ್ಸಿ ದುಡಿಬೇಕು, ಅದರಿಂದ ಮಾತ್ರ ನಿದ್ರೆ ಬರುತ್ತೆ, ಎಲ್ಲಿ ಮಲ್ಕೊಂಡ್ರೂ ನಿದ್ರೆ ಬರುತ್ತೆ, ನೀನು ಏನು ಕೆಲಸ ಮಾಡದೆ ನಿದ್ರೆ ಹೇಗೆ ಬರುತ್ತೆ? ಈಗ ಪೌಡ್ರಮ್ಮನ ನೋಡು, ಬೆಳಿಗ್ಗೆಯಿಂದ ಸಂಜೆವರೆಗೂ ಪಾರ್ಲರಲ್ಲಿ ದುಡಿತಾಳೆ, ಅವಳಿಗೆ ನಿದ್ರೆ ಬಂದಿಲ್ವಾ? ಬಂದಿದೆ, ಆದರೆ ನಿನಗೆ ಮಾತ್ರ ನಿದ್ರೆ ಬರಲ್ಲ, ಯಾಕಂದರೆ ನೀನು ಏನು ದುಡಿಯೋಕ್ಕೆ ಹೋಗಲ್ಲ ಅಲ್ವಾ, ಅದಕ್ಕೆ ನಿದ್ರೆ ಬರಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ನಾನು ಕೆಲಸ ಮಾಡಲ್ಲ ಅಂತ ಅಷ್ಟೆಲ್ಲ ಹಗುರವಾಗಿ ಮಾತಾಡಬೇಡ, ನಾನು ರೆಸ್ಟ್ ನಾಳೆಯಿಂದನೇ ನನ್ನ ನನ್ನ ಶೋರೂಮ್ ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಸರಿ ಕಣು ಹೋಗು ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ರೋಹಿಣಿ ಅಲ್ಲಿಗೆ ಬರ್ತಾಳೆ. ರೋಹಿಣಿ ಹೇಳ್ತಾಳೆ, ಆಗ ರೋಹಿಣಿ ಹೇಳ್ತಾಳೆ, ಮಾವ ನಾಳೆನೇ ನಮ್ಮ ಶೋರೂಮ್ನ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹೌದು ನಮ್ಮ ಶೋರೂಮ್ ಏನೋ ಓಪನ್ ಮಾಡ್ತಿದ್ವಿ, ಅದಕ್ಕೆ ಒಳ್ಳೆ ಗೆಸ್ಟ್ನೇ ಕರೆಸ್ಬೇಕು, ಫಿಲ್ಮ್ ಆ್ಯಕ್ಟರ್ನ ಕರೆಸಿ ನಮ್ಮ ಶೋರೂಮ್ನ ಉದ್ಘಾಟನೆ ಮಾಡೋಣ ಅಂತ ಮನೋಜ್ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಏನೋ ಮನೋಜ ಇದು, ಅವರೆಲ್ಲ ಯಾಕೆ ಅಂತ ಹೇಳಿದಾಗ, ನಿಮಗೆ ಅದೆಲ್ಲ ಗೊತ್ತಾಗಲ್ಲಪ್ಪ, ಅವರನ್ನೆಲ್ಲ ಕಲ್ಸಿ ಕರೆಸಿದ್ರೆ ನಮ್ಮ ಶೋರೂಮ್ ಇನ್ನೂ ತುಂಬ ಚೆನ್ನಾಗೇ ಬೆಳೆಯುತ್ತೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏ ಮನೋಜ ನೀನು ಯಾಕೋ ಈ ಥರ ಆಡ್ತಿದ್ಯಾ, ನಿನಗೆ ಅಷ್ಟು ಗೊತ್ತಾಗಲ್ವಾ, ಫಿಲ್ಮ್ ಆ್ಯಕ್ಟರ್ನೆಲ್ಲ ಕರೆಸಿ ಸುಮ್ಮನೆ ಯಾಕೋ ದುಡ್ಡು ವೇಸ್ಟ್ ಮಾಡ್ತಿದ್ಯಾ, ಅದ್ರ ಬದಲು ಒಳ್ಳೆ ಯಾರನ್ನಾರು ಕೆಲಸ ಮಾಡೋರನ್ನ ಕರೆಸು, ನಮ್ಮ ಶೋರೂಮಲ್ಲಿ ಒಳ್ಳೆ ಮಾಲ್ ಸಿಗುತ್ತೆ ಅಂತ ಹೇಳಿದರೆ ಎಲ್ಲಿಂದ ಜನ ಬೇಕಾದರೂ ಬರ್ತಾರೆ, ಈ ಫಿಲ್ಮ್ ಆ್ಯಕ್ಟವರೆಲ್ಲ ಬಂದರೆ ಒಂದು ದಿನ ಎರಡು ದಿನ ಅಷ್ಟೇ ಕಣು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ನಾನು ಕರೆಸೇ ಕರೆಸ್ತೀನಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇದಕ್ಕೆ ಸ್ವಲ್ಪ ಜಾಸ್ತಿ ಎಲ್ಲ ದುಡ್ಡು ಖರ್ಚಾಗುತ್ತಲ್ವ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹೌದು ಒಂದರಿಂದ ಒಂದೂವರೆ ಲಕ್ಷ ಖರ್ಚಾಗುತ್ತೆ ಅಂತ ಹೇಳ್ತಾನೆ. ಅದನ್ನು ಕೇಳಿ ಮನೆಯವರೆಲ್ಲರಿಗೂ ಶಾಕ್ ಆಗುತ್ತೆ. ಶಾಂತಿ ಮಾತ್ರ ಏನೂ ಮಾತಾಡದೆ ಒಂದು ಕಡೆ ಕೂತ್ಕೊಂಡಿರ್ತಾಳೆ. ಅದನ್ನು ಸೂರ್ಯ ನೋಡ್ತಾನೆ. ಸೂರ್ಯ ನೋಡಿ ಹೇಳ್ತಾನೆ, ಏ ಮನೋಜ ಯಾಕೋ ಹೊರಗಿನವ್ರನ್ನೆಲ್ಲ ಕರೆಸ್ಬೇಕು, ನಮ್ಮ ಮನೆಯಲ್ಲೇ ಲಕ್ಕಿ ಸಕ್ಕರೆ ಮತ್ತು ಪೌಡ್ರಮ್ಮ ಎಲ್ಲ ಇದ್ದಾರಲ್ಲ, ಅವರನ್ನು ಅವರಲ್ಲೇ ಒಬ್ಬರನ್ನ ಕರೆಸಿ ಉದ್ಘಾಟನೆ ಮಾಡಿದರೆ ಆಯಿತು ಅಂತ ಹೇಳಿದಾಗ ಶಾಂತಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಅಯ್ಯೋ ಇವನು ನಾನು ನನ್ನ ಮನಸ್ಸಲ್ಲಿ ಇರೋದನ್ನೇ ಇವನು ಬಾಯಿ ಬಿಟ್ಟು ಹೇಳ್ತಿದ್ದಾನಲ್ಲ ಅಂತ ಸೂರ್ಯನ ಕಡೆ ಶಾಂತಿ ನೋಡ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏ ಪೆಂಗ್ಯ, ನಮ್ಮನೇಲೇ ಎಷ್ಟೊಂದು ಜನ ಇದ್ದಾರೆ, ಅಪ್ಪನೂ ಇದ್ದಾರೆ, ಅವರೆಲ್ಲ ಅಂಗಡಿ ಓಪನ್ ಮಾಡಿದರೆ ಒಳ್ಳೆ ಆಶೀರ್ವಾದನೂ ಸಿಗುತ್ತೆ, ಖುಷಿನೂ ಸಿಗುತ್ತೆ ಕಣೋ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಬಿಡೋ ಸೂರ್ಯ, ಇವ್ರ ಹತ್ರ ಎಲ್ಲ ಬೇಡ್ಕೊಂಡು ನಾವು ಅಂಗಡಿನೆಲ್ಲ ಓಪನ್ ಮಾಡಿಸೋದು ಬೇಡ, ಅವ್ರವ್ರಿಗೆ ಅನ್ಸಿದ್ರೆ ಮಾತ್ರ ಮಾಡಿಸ್ಬೇಕು ಅಂತ ರಂಗನಾಥ್ ಹೇಳ್ತಾರೆ.
ಆಗ ಸೂರ್ಯ ಹೇಳ್ತಾನೆ, ಲೋ ಮನೋಜ, ಸಕ್ಕರೆ ಮತ್ತು ಅಪ್ಪ ಅಂಗಡಿನ ಓಪನ್ ಮಾಡಿಸಿದ್ರೆ ಅವರು ನಿನಗೆ ಒಳ್ಳೇದಾಗಲಿ ಅಂತ ಹರಿಸಿ ಅಂಗಡಿನ ಓಪನ್ ಮಾಡ್ತಾರೆ. ಆದರೆ ನೀನು ಯಾರನ್ನೋ ಕರೆಸ್ತೀನಿ ಅಂತ ಹೇಳ್ತಿದ್ಯಲ್ಲ ದುಡ್ಡು ಕೊಟ್ಟು, ಅವರು ಒಂದಿನ ಬರ್ತಾರೆ, ನೀನು ದುಡ್ಡ ಯಾವಾಗ ಕೊಡ್ತೀಯ ಅಂತ ಯೋಚನೆ ಮಾಡ್ತಾ ಕಟ್ ಮಾಡ್ತಾರೆ. ಆದರೆ ನಿನ್ನ ಅಂಗಡಿಗೆ ಒಳ್ಳೇದಾಗಲಿ ಅಂತ ಅವರು ಯಾವ ಉದ್ದೇಶ ಇಟ್ಕೊಂಡು ರಿಬ್ಬನ್ ಕಟ್ ಮಾಡಲ್ಲ ಕಣೋ, ಅರ್ಥ ಮಾಡ್ಕೊ ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಹೌದು ಸೂರ್ಯ, ನೀನು ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ ಅಂತ ಹೇಳಿದಾಗ ಶಾಂತಿ ಸಪ್ಪೆ ಮುಖ ಹಾಕ್ಕೊಂಡು ಸುಮ್ಮನೆ ಒಂದು ಕಡೆ ಕೂತ್ಕೊಂಡಿರ್ತಾಳೆ. ಅದನ್ನು ರೋಹಿಣಿ ನೋಡಿ, ಹೌದು ಸೂರ್ಯ ಅವರೇ, ನೀವು ಹೇಳ್ತಾ ಇರೋದು ಕರೆಕ್ಟೇ, ಆದರೆ ನಾನು ಮನೋಜ್ ಹತ್ರ ಇದೇ ವಿಷಯನ ಮಾತಾಡಿದೆ, ನಮ್ಮ ಸಕ್ಕರೆ ನಮ್ಮ ಅತ್ತೆನೇ ಅಂಗಡಿನ ಓಪನ್ ಮಾಡಲಿ ಅಂತ, ಆದರೆ ಮನೋಜ್ ಅವರೇ ಬೇಡ ಅಂತ ಹೇಳಿದ್ದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಏನು ಹೇಳ್ತಿದ್ಯಾ ರೋಹಿಣಿ, ಇಬ್ಬರು ಸೇರಿ ಡಿಸೈಡ್ ಮಾಡಿರೋದಲ್ವ, ಯಾಕೆ ನಾನು ಒಬ್ಬನ ತಲೆ ಮೇಲೆ ಹಾಕ್ತಿದ್ಯಾ ಅಂತ ರೋಹಿಣಿಗೆ ಬೈತಾನೆ. ಮತ್ತೆ ಮನೋಜ್ ಹೇಳ್ತಾನೆ, ನಾನು ಯಾಕೆ ಈ ಥರ ಎಲ್ಲ ಹೇಳ್ತಿದ್ದೀನಿ ಅಂತ ನಿಮ್ಗೆ ಯಾರಿಗೂ ಅರ್ಥನೇ ಆಗ್ತಾ ಇಲ್ಲ. ಅಮ್ಮ, ನಿನಗಾದರೂ ನಾನೇನು ಅಂತ ಅರ್ಥ ಆಗುತ್ತಾನೆ, ನೀನೇ ಏನಾದರೂ ಮಾತಾಡು ಇದ್ರ ಬಗ್ಗೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನಾನೇನೋ ಮಾತಾಡಲಿ, ನಿಮಗೆಲ್ಲ ಹೇಗನ್ಸುತ್ತೋ ಹಾಗೇ ಮಾಡಿ ಅಂತ ಶಾಂತಿ ತುಂಬ ಬೇಜಾರಲ್ಲಿ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾನೆ, ಲೋ ಮನೋಜ, ನೀನು ತುಂಬ ದೊಡ್ಡ ತಪ್ಪು ಮಾಡ್ತಿದ್ಯಾ ಕಣೋ, ನಿನಗೆ ಯಾರು ಎಷ್ಟೇ ಬೈದಲಿ ಏನೇ ಮಾಡಲಿ, ಆದರೆ ನಿನ್ನಮ್ಮ ಯಾವತ್ತೂ ನಿನ್ನನ್ನು ಬಿಟ್ಕೊಡಲ್ಲ, ನೀನು ಯಾವಾಗಲೂ ಮೇಲ್ ಬರಬೇಕು, ಮೇಲ್ ಬರ್ತೀಯ ಅಂತ ನಂಬಿಕೆ ಇಟ್ಟವಳು ಅವಳು, ಅವಳ ಕೈಯಿಂದನೇ ಅಂಗಡಿ ಓಪನ್ ಮಾಡಿಸಿದ್ರೆ ನಿನ್ಗೆ ಒಳ್ಳೇದಾಗತ್ತೆ ಕಣೋ, ಅರ್ಥ ಮಾಡ್ಕೊ ಅಂತ ರಂಗನಾಥ್ ಹೇಳಿದಾಗ ಶಾಂತಿ ಹೇಳ್ತಾಳೆ, ರೀ ನೀವು ಯಾರನ್ನು ಪುಸಲಾಯಿಸಿ ಅರ್ಥ ಮಾಡಿಸಿ ಅವರನ್ನು ಒಪ್ಪಿಸೋದು ಬೇಡ, ಅವ್ರವ್ರಿಗೆ ಹೇಗನ್ಸುತ್ತೋ ಹಾಗೆ ಮಾಡಲಿ ಬಿಡಿ, ನೀವು ಯಾರಿಗೂ ಬಲವಂತ ಮಾಡಬೇಡಿ ಅಂತ ಶಾಂತಿ ರಂಗನಾಥ್ಗೆ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ನೀವೇ ಅಂಗಡಿ ಓಪನ್ ಮಾಡಬೇಕು, ನೀವು ಓಪನ್ ಮಾಡಿದರೆ ಕರೆಕ್ಟಾಗೇ ಇರುತ್ತೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏನು ರೋಹಿಣಿ ಅವರೇ ಸಡನ್ನಾಗಿ ಹೇಳ್ತಿದ್ದೀರಲ್ಲ, ತುಂಬ ಆಶ್ಚರ್ಯವಾಗ್ತಿದೆ ಅಂತ ಹೇಳಿದಾಗ, ನೋಡಿ ಸೂರ್ಯ ಅವರೇ, ನಾನು ಮೊದಲನೇ ಸಲನೇ ಮೊದಲು ನಮ್ಮ ಬಿಸ್ನೆಸ್ ಶುರು ಮಾಡುವಾಗಲೇ ನಾನು ಮನೋಜ್ ಅವ್ರಿಗೆ ಈ ವಿಷಯದ ಬಗ್ಗೆ ಹೇಳಿದ್ದೆ, ನಮ್ಮ ಅತ್ತೆ ಕೈಯಿಂದನೇ ಅಂಗಡಿನ ಶೋರೂಮ್ನ ಓಪನ್ ಮಾಡಿಸೋಣ ಅಂತ. ಆದರೆ ಮನೋಜ್ ಅವರು ಬಿಸ್ನೆಸ್ ಡೆವಲಪ್ಮೆಂಟ್ಗೆ ಅಂತ ಬೇಡ ಅಂತ ಹೇಳಿದರು. ಆಗ ಮನೋಜ್ ಹೇಳ್ತಾನೆ, ರೋಹಿಣಿ ನಾವಿಬ್ಬರು ಸೇರಿನೇ ಮಾತಾಡಿದ್ದಲ್ವಾ ಅಂತ ಹೇಳಿದಾಗ, ಹೌದು ಮನೋಜ್, ಅವತ್ತು ಹಾಗೆ ಮಾತಾಡಿದ್ವಿ, ಆದರೆ ನಮ್ಮ ಅಂಗಡಿನ ಅತ್ತೆನೇ ಓಪನ್ ಮಾಡಲಿ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ಮಾತು ಕೇಳಿ ಶಾಂತಿಗಂತೂ ತುಂಬಾ ಖುಷಿಯಾಗುತ್ತೆ, ಶಾಂತಿ ಮುಖ ಅರಳು ಹೋಗುತ್ತೆ. ಆಗ ರಂಗನಾಥ್ ಹೇಳ್ತಾರೆ, ನೋಡ್ದ್ಯೇನೋ ಮನೋಜ, ನಿಮ್ಮ ಅಮ್ಮನ ಮುಖ ಹೇಗೆ ಅರಳು ಹೋಗ್ತಿದ್ಯಾ ಅಂತ ನೋಡಿದ್ಯಾ, ಅದಕ್ಕೆ ಹೇಳೋದು ನಿಮ್ಮ ಅಮ್ಮನ ಮನಸ್ಸಿಗೆ ನೋವು ಮಾಡಬೇಡ ಅಂತ, ಅವಳ ಕೈಯಿಂದಲೇ ಅಂಗಡಿ ಓಪನ್ ಮಾಡಿಸು ಅಂತ ರಂಗನಾಥ್ ಹೇಳ್ತಾರೆ. ಆದರೆ ಮನೋಜ ಮಾತ್ರ ಯಾವುದಕ್ಕೂ ಉತ್ತರ ಕೊಡದೆ ತುಂಬ ಟೆನ್ಷನ್ ಮಾಡ್ಕೊಳ್ತಾ, ಅಪ್ಪ ಹಾಗಲ್ಲಪ್ಪ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನೋ ಮನೋಜ ಹಾಗಲ್ಲ ಹೀಗೆ ಅಂತ ಹೇಳ್ತಿದ್ಯಾ, ಅಪ್ಪ ಅವ್ರ ನಿರ್ಧಾರನ ಹೇಳಿ ಆಯಿತು ತಾನೇ, ನಿನಗೆ ಬೇರೆ ದಾರಿನೇ ಇಲ್ಲ ಕಣೋ, ನಾಳೆ ನೀನು ಅಂಗಡಿನ ಅತ್ ನಮ್ಮ ಸಕ್ಕರೆ ಕೈಲೇ ಓಪನ್ ಮಾಡಿಸಿ ರಿಬ್ಬನ್ ಕಟ್ ಮಾಡಿಸಿ ಅದನ್ನು ಓಪನ್ ಮಾಡಬೇಕು ಅಂತ ಸೂರ್ಯ ಹೇಳ್ತಾನೆ. ಆಗ ಮಾನೋ ಮನೋಜನ್ಗೆ ಇಷ್ಟ ಇಲ್ಲದೆ ಇದ್ದರು ಅಮ್ಮನ ಮುಖ ನೋಡಿ ಸುಮ್ಮನೆ ಸುಮ್ಮನೆ ಒಪ್ಕೊಳ್ತಾನೆ ಸರಿ ಅಂತ. ಆಗ ಶಾಂತಿಗೆ ತುಂಬಾ ಖುಷಿಯಾಗತ್ತೆ. ಮಾರನೇ ದಿನ ಎಲ್ಲರೂ ಶೋರೂಮ್ಗೆ ಹೋಗ್ತಾರೆ.
ಎಲ್ಲರೂ ಹೋಗಿ ಅಂಗಡಿನ ಓಪನ್ ಮಾಡಬೇಕು ಅಂತ ರಂಗನಾಥ್ ಶಾಂತಿಗೆ ಹೇಳ್ತಾರೆ. ನೋಡೆ ಶಾಂತಿ, ಟೈಮ್ ಒಳ್ಳೆ ಟೈಮ್ ಮೀರಿ ಹೋಗ್ತಾ ಇದೆ, ಬಂದು ಬೇಗ ರಿಬ್ಬನ್ ಕಟ್ ಮಾಡು ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಇರ್ರಿ ಒಂದು ನಿಮಿಷ ಇರ್ರಿ, ಇಲ್ಲಿ ಮುಖ್ಯವಾದ ವ್ಯಕ್ತಿಯೊಬ್ಬರು ಬರಬೇಕು ಅಂತ ಹೇಳಿದಾಗ ಅದೇ ಸಮಯಕ್ಕೆ ಶೀಲಾ ಅವರು ಬರ್ತಾರೆ. ಆಗ ಶಾಂತಿ ಶೀಲಾ ಹತ್ರ ಹೋಗಿ, ಬನ್ನಿ ಬೀಗ್ರೆ, ನಿಮ್ಮನ್ನೇ ಇಷ್ಟೊತ್ತಿಂದ ಕಾಯ್ತಾ ಇದ್ದೆ, ಬನ್ನಿ ಅಂತ ಹೇಳಿ ಶೀಲಾ ಮತ್ತು ಶಾಂತಿ ಹೋಗಿ ರಿಬ್ಬನ್ ಕಟ್ ಮಾಡಿ ಶಾಂತಿ ಅಂಗಡಿನ ಓಪನ್ ಮಾಡ್ತಾರೆ. ನಂತರ ಎಲ್ಲರೂ ಒಳಗಡೆ ಹೋಗ್ತಾರೆ. ಅಂಗಡಿನ ನೋಡಿ ಎಲ್ಲರೂ ತುಂಬಾ ಖುಷಿ ಪಡ್ತಿರ್ತಾರೆ. ಆಗ ರಂಗನಾಥ್ ಮೀನನ ಹತ್ರ, ನಿಮ್ಮನೆಯಿಂದ ಯಾರೂ ಬಂದಿಲ್ವಾ ಕಂದ ಅಂತ ಕೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಇಲ್ಲ ಮಾವ, ಯಾರೂ ಬಂದಿಲ್ಲ, ನಾನು ಯಾರನ್ನೂ ಕರೆದಿಲ್ಲ ಅಂತ ಮೀನಾ ಹೇಳಿದಾಗ ಅದನ್ನೆಲ್ಲ ಶಾಂತಿ ಕೇಳಿಸ್ಕೊಳ್ತಾ ಇರ್ತಾಳೆ. ಶಾಂತಿ ಹೇಳ್ತಾಳೆ, ಅವ್ರಿಗೇನ್ರಿ, ಅವರು ಕರೀದೇ ಇದ್ದರೂ ಬರೋ ಜಾತಿಯವರು, ಯಾಕೆ ಇವತ್ತು ಬಂದಿಲ್ವೇನೋ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಏನೇ ಶಾಂತಿ ಬೇಡದಿರೋದೆಲ್ಲ ಮಾತಾಡ್ತಿದ್ಯಾ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಈ ಮೀನಾ ಮನೆಯವರು ಬರೋದ್ರಿಂದ ನಮಗೇನೂ ಯೂಸ್ ಇಲ್ಲ, ಬಂದರೆ ಇದನ್ನೆಲ್ಲ ನೋಡಿ ಸುಮ್ಮನೆ ಹೊಟ್ಟೆ ಉರ್ಕೊಳ್ತಾ ಇದ್ರು. ಅದೇ ನಮ್ಮ ಶ್ರುತಿ ಅಮ್ಮ ಶೀಲಾ ಅವ್ರು ಬಂದಿದ್ದಾರೆ ನೋಡಿ, ಅವ್ರು ಬಂದಿರೋದ್ರಿಂದ ನಮಗೆ ಬಿಸ್ನೆಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ, ಇವಾಗ ನೋಡಿ ಏನಾದರೂ ದೊಡ್ಡ ಐಟಮೇ ತಗೊಂಡು ಹೋಗ್ತಾರೆ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾರೆ, ಏ ನೀ ಯಾವಾಗಲೇ ನಿನ್ನ ಹಳೆ ಬುದ್ಧಿನೆಲ್ಲ ಬಿಡೋದು, ಯಾವಾಗಲೂ ನಿನ್ನ ಹಳೆ ಬುದ್ಧಿನ ನೀನು ಬಿಡೋದೇ ಇಲ್ಲ ಅಂತ ಬೈತಾರೆ. ಅದೇ ಸಮಯಕ್ಕೆ ಕಸ್ತೂರಿ ಬಂದು, ಏ ಶಾಂತಿ ಬಾರೇ ಇಲ್ಲಿ ಅಂತ ಶಾಂತಿನ ಕರ್ಕೊಂಡು ಹೋಗ್ತಾರೆ. ಆಗ ಮೀನಾ ಹೇಳ್ತಾಳೆ, ನೋಡಿದ್ರ ಮಾವ, ಅದಕ್ಕೆ ನಾನು ನಮ್ಮ ಮನೆಯವ್ರನ್ನ ಕರೆದಿಲ್ಲ, ನನಗೆ ಎಷ್ಟು ಅವಮಾನ ಆದರೂ ಪರವಾಗಿಲ್ಲ, ನಮ್ಮ ಮನೆಯವ್ರಿಗೆ ಅವಮಾನ ಆಗಬಾರ್ದು ಅಂತ ಹೇಳ್ತಾರೆ. ಅದನ್ನೆಲ್ಲ ಕೇಳಿ ರಂಗನಾಥ್ಗೆ ತುಂಬಾ ಬೇಜಾರಾಗುತ್ತೆ. ರಂಗನಾಥ್ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಅಂಗಡಿದೆಲ್ಲ ಪೂಜೆ ಆಗ್ತಿರತ್ತೆ. ಶಾಂತಿ ರೋ ಮನೋಜ್ ಹತ್ರ ಚೇರ್ ಮೇಲೆ ಕೂತ್ಕೋ ಹೋಗು ಅಂತ ಹೇಳಿದಾಗ ಹೋಗಿ ಕೂತ್ಕೊಳ್ತಾನೆ. ಆಮೇಲೆ ಎಲ್ಲರೂ ಚಪ್ಪಾಳೆ ಹೊಡಿತಾರೆ. ಅದೇ ಸಮಯಕ್ಕೆ ಹಳೆ ಓನರ್ ಬಂದು, ತಗೊಳ್ಳಪ್ಪ ಅಂಗಡಿ ಡಾಕ್ಯುಮೆಂಟ್ ಎಲ್ಲ ತಗೋ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾರೆ, ಇರಿ ಸರ್ ಒಂದು ನಿಮಿಷ, ನಾವು ಇದನ್ನು ನಾವ್ಯಾರು ತಗೊಳ್ಳೋದಿಲ್ಲ, ಇದನ್ನೆಲ್ಲ ತಗೊಳ್ಳೋದು ನಮ್ಮ ಅತ್ತೆ, ಈ ಅಂಗಡಿನ ನಮ್ಮ ಅತ್ತೆ ಹೆಸರಿಗೆ ಬರೆದಿದ್ದೀನಿ ಅಂತ ರೋಹಿಣಿ ಹೇಳ್ತಾಳೆ. ಅದನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.